ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನವೆಂಬರ್ 2ರಂದು ಬಳ್ಳಾರಿಯ ನೂತನ ಕ್ಲಾಕ್ ಟವರ್ ಉದ್ಘಾಟನೆ. ಬಳ್ಳಾರಿಯ ಐತಿಹಾಸಿಕ ಗಡಿಗಿ ಚೆನ್ನಪ್ಪ ವೃತ್ತದ ನೂತನ ಕ್ಲಾಕ್ ಟವರ್ ಅನ್ನು ನವೆಂಬರ್ 2ರಂದು ಉದ್ಘಾಟಿಸಲಾಗುವುದು ಎಂದು ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ತಿಳಿಸಿದ್ದಾರೆ. ಬಹುಕೋಟಿ ವೆಚ್ಚದ ಕ್ಲಾಕ್ ಟವರ್ ಹಾಗೂ ಗಡಿಗಿ ಚೆನ್ನಪ್ಪ ವೃತ್ತದಿಂದ ಸಂಗಮ್ ವೃತ್ತದವರೆಗಿನ ರಸ್ತೆ ಕಾಮಗಾರಿಯನ್ನು ಅಂದು ಲೋಕಾರ್ಪಣೆಗೊಳಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ಅಂದು ಸಂಜೆ ಉದ್ಘಾಟನಾ ಕಾರ್ಯಕ್ರಮದ ನಂತರ ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಏರ್ಪಡಿಸುವ ಚಿಂತನೆ ನಡೆದಿದೆ ಎಂದು ಅವರು ತಿಳಿಸಿದ್ದಾರೆ. Ballari ನಗರದ ಹೃದಯ ಭಾಗದಲ್ಲಿರೋ ರಾಯಲ್ ವೃತ್ತವೆಂದೇ ಹೆಸರುವಾಸಿಯಾಗಿರುವ ಗಡಿಗಿ ಚೆನ್ನಪ್ಪ ಸರ್ಕಲ್ ನಗರದ ಪ್ರಸಿದ್ಧ ಲ್ಯಾಂಡ್ ಮಾರ್ಕ್ಗಳಲ್ಲಿ ಒಂದು. ಈ ಗಡಿಗಿ ಚೆನ್ನಪ್ಪ ಸರ್ಕಲ್ಗೆ ಐತಿಹಾಸಿಕ ಇತಿಹಾಸವಿದೆ. 1964ರಲ್ಲಿ ಸ್ಥಾಪನೆಯಾದ ಗಡಿಗಿ ಚೆನ್ನಪ್ಪ ವೃತ್ತ ಸಾಕಷ್ಟು ಹೋರಾಟಗಳಿಗೆ ವೇದಿಕೆಯಾದ ಸ್ಥಳವಾಗಿದೆ. ಈ ವೃತ್ತದಲ್ಲಿ 140 ಅಡಿ ಎತ್ತರದ ನೂತನ ಟವರ್ ನಿರ್ಮಾಣ ಮಾಡುವುದಕ್ಕೆ ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಪ್ಲಾನ್ ಮಾಡಲಾಗಿತ್ತು. 7 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಈ ಟವರ್ಗೆ 10 ಹಲವು ವಿಶೇಷಗಳಿವೆ. 7ನೇ ಮಹಡಿಯಲ್ಲಿ ವ್ಯೂ ಪಾಯಿಂಟ್, 8ನೇ ಮಹಡಿಯಲ್ಲಿ ಕ್ಲಾಕ್ ನಿರ್ಮಿಸುವ ಮೂಲಕ ಬಳ್ಳಾರಿಗೆ ದೊಡ್ಡದೊಂದು ಐಕಾನ್ ಪಾಯಿಂಟ್ ಮಾಡುವ ಉದ್ದೇಶದಿಂದ ಈ ಟವರ್ ನಿರ್ಮಾಣದ ಕಾಮಗಾರಿ ಆರಂಭಗೊಂಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಮೇಲೆ ತಾಂತ್ರಿಕ ತೊಂದರೆ ಮತ್ತು 140 ಅಡಿ ಎತ್ತರದಲ್ಲಿ ನಿರ್ಮಾಣ ಮಾಡಿದರೆ ನಿರ್ವಹಣೆ ಮಾಡುವುದು ಕಷ್ಟವೆಂದು ಟವರ್ ಎತ್ತರವನ್ನು 140 ಅಡಿಯ ಬದಲು 117 ಅಡಿಗೆ ನಿಲ್ಲಿಸಲು ಲೋಕೋಪಯೋಗಿ ಇಲಾಖೆ ನಿರ್ಣಯಿಸಿತ್ತು. ಈಗ ಕಾಮಗಾರಿ ಅಂತಿಮ ಹಂತಕ್ಕೆ ಬಂದಿದ್ದು, ನೂತನ ಕ್ಲಾಕ್ ಟವರ್ ನವೆಂಬರ್ 2ರಂದು ಉದ್ಘಾಟನೆಯಾಗಲಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.